ಮಾಹಿತಿ ಮಾಹಿತಿ ಪ್ರಕಾರ ನೋಡಿ ಈಗಾಗಲೇ ನಮ್ಮ ಅಧಿಕಾರಿಗಳು ನಾವು ಮುಂಚೆನೆ ಅಂದರೆ ನಮಗೆ ಏನು ತೊಂದರೆ ಆಗಬಾರ್ದು ಅಂತಲೇ ನಾವು ಸುಮಾರು ಕೆಲಸಗಳನ್ನು ಮುಂಚೆನೆ ನಾನು ನಾನೀಗೊಂದು ಸುಮಾರು ಒಂದು ಇಪ್ಪತ್ತೈದು ದಿನದ ಹಿಂದೆ ಬಂದು ನಾನು ಮೀಟಿಂಗನ್ನು ತೆಗೆದುಕೊಂಡು ಎಲ್ಲ ಜಿಲ್ಲಾ ಮಟ್ಟದ ಆಫೀಸರ್ಗಳ ಮೀಟಿಂಗನ್ನು ತೆಗೆದುಕೊಂಡು ಹೋದಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಕೆಲವೊಂದು ಸೂಚನೆಗಳನ್ನು ಕೊಟ್ಟಿದ್ದೆ ಎಲ್ಲಿ ಮರಗಳು ಬೀಳುವಂಥ ಪೊಸಿಷನ್ನಲ್ಲಿದ್ದಾವೆ ತೆಗಿಬೇಕು ಅಂತ ಅವರು ಸುಮಾರು ಐನೂರು ಆರುನೂರಕ್ಕಿಂತ ಜಾಸ್ತಿ ಮರಗಳನ್ನು ತೆಗೆದಿದ್ದಾರೆ ಅದೇ ರೀತಿ ನಾನು ಹೆಸ್ಕಾಂ ಹೆಸ್ಕಾಂಗಳದ್ದು ನಾವು ಹೆಸ್ಕಾಮ್ ಅಂತೀವಿ ಇಲ್ಲಿ ಮೆಸ್ಕಾಂದವ್ರಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೆ ಎಲ್ಲಿ ಕಂಬಗಳು ಬೀಳುವಂಥ ಅಥವಾ ಎಲ್ಲಿ ಸ್ಕೂಲ್ ಪಕ್ಕ ವಯರ್ಗಳೇನಾದರೂ ಜೋತಾಡ್ತಾ ಇದ್ರೆ ನೋಡಿ ಅಂತ ಅವರು ಕೂಡ ಸುಮಾರು ಐನೂರು ಆರುನೂರು ಕಂಬಗಳನ್ನ ಇದನ್ನು ಮಾಡಿದ್ದಾರೆ ಉಡುಪಿ ಸಿಟಿಯಲ್ಲಿ ನಮಗೆ ಡ್ರೈನ್ ಪ್ರಾಬ್ಲಮ್ ಆಗುತ್ತೆ ಯಾಕಂದರೆ ಸುತ್ತಮುತ್ತ ನದಿ ಮತ್ತು ಸಮುದ್ರ ಇರೋದರಿಂದ ಈ ಚರಂಡಿಗಳನ್ನು ಕ್ಲೀನ್ ಮಾಡೋಕ್ಕೆ ನಾವು ಹೇಳಿದ್ವಿ ಸೊ ಚರಂಡಿಗಳನ್ನು ಕೂಡ ಕ್ಲೀನ್ಲಿ ಮಾಡಿದ್ದಾರೆ ಸೊ ಕಾಲ್ ಸಂಕದಿಂದ ಲಾಸ್ಟ್ ಟೈಮ್ ಸುಮಾರು ನಮಗೆ ಡೆತ್ಗಳಾಗಿತ್ತು ಅಲ್ಲೂ ಕೂಡ ನಾವು ಮುನ್ನ ಮುನ್ನ ಜಾಗೃತೆಯನ್ನು ನಾವು ತೆಗೆದುಕೊಂಡಿದ್ದೀವಿ ಸೊ ಈ ರೀತಿ ಸುಮಾರು ಕೆಲಸಗಳನ್ನ ಆಲ್ರೆಡಿ ಮಾಡಿದ್ದೀವಿ ಜಿಲ್ಲಾಡಳಿತದಿಂದ ಹೆಲ್ಪ್ಲೈನನ್ನು ಇಟ್ಟಿದ್ದೀವಿ ಸೊ ಎಲ್ಲ ರೀತಿಯಾದಂಥ ಕ್ರಮವನ್ನು ತೆಗೆದು ಲಾಸ್ಟ್ ಮೀಟಿಂಗ್ ಐದು ಕೋಟಿ ಕೊಡೋದ್ರಿ ಹಳೆ ಬಾಕಿ ಬಗ್ಗೆ ನಾವು ಈಗಾಗಲೇ ಸರ್ಕಾರಕ್ಕೆ ನಾವು ತಿಳಿಸಿದ್ದೀವಿ ಪ್ರಸ್ತಾವನೆ ಸಲ್ಲಿಸಿದ್ದೀವಿ ಈಗ ಐದು ಕೋಟಿಯನ್ನು ತತ್ಕ್ಷಣಕ್ಕೆ ನಮಗೆ ಕೊಡಬೇಕು ಅಂತ ನಾವು ಮೊನ್ನೆ ಹೇಳಿದ್ದೀವಿ ಡಿ ಸಿ ಎಸ್ ಸಿ ಒ ಮೀಟಿಂಗ್ನಲ್ಲೂ ಕೂಡ ಅದಕ್ಕಿಂತ ಮುಂಚೆ ಕೂಡ ನಾವು ಮಾನ್ಯ ಮುಖ್ಯಮಂತ್ರಿಗೆ ಹೇಳಿದ್ದೀವಿ ಈಗ ಸದ್ಯಕ್ಕೆ ನಾವು ಕೆಲಸ ಅಂತೂ ಶುರು ಮಾಡಿದ್ದೀವಿ ಮೊನ್ನೆ ಮೀಟಿಂಗ್ ಹೇಳಿದ ಐದು ಕೋಟಿ ಬಂದಿಲ್ಲ ಅದು ಬರುತ್ತೆ ಅದಕ್ಕೇನೆ ಅಲ್ವಾ ಈಗ ಎಲ್ಲ ಶುರು ಮಾಡಿದ್ದು ಒಂದರ ಐವತ್ತು ಕೋಟಿಗಿಂತ ಹೆಚ್ಚು ಆಗಿದೆ ಇರುತ್ತೆ ಎಲ್ಲೆಲ್ಲಿ ಏನು ನಷ್ಟ ಆಗಿದೆಯೋ ಏನು ಆಡಳಿತ ನಮ್ಗೆ ಕಳಿಸ್ಕೊಡ್ತಾರೋ ಅದನ್ನೆಲ್ಲ ನಾವು ರಾಜ್ಯದ ಮಾನದಂಡದಲ್ಲಿ ಹಿಂದೆ ಸಂಪೂರ್ಣ ಒಂದು ಇಪ್ಪತ್ತೇನು ಬರುತ್ತೆ ಆರ್ ಎಫ್ ಮಾನದಂಡದಲ್ಲಿ ಕೊಡ್ತಾ ಇದ್ದೀರಿ ಅನ್ನೋದು ವಿಪಕ್ಷಗಳು ಬಹಳ ಆರೋಪ ಮಾಡ್ತಾ ಇದ್ದಾರೆ ಕರಾವಳಿ ಏನಾದರೂ ಸ್ಪಷ್ಟ ಚಿತ್ರಣ ಬೇಕಾಗಿದೆ ಇನ್ನೂ ಸ್ವಲ್ಪ ಕನ್ಫ್ಯೂಷನ್ ಇದೆ ಯಾಕಂತಂದ್ರೆ ಹೋದ ಬಾರಿ ಮಳೆ ಆದಾಗ ಮನೆ ಬಿದ್ದರೆ ನಾವು ಐದು ಲಕ್ಷನೇ ಕೊಟ್ಟಿದ್ದೀವಿ ನಮ್ಮ ಸರ್ಕಾರ ಬಂದು ಮೊದಲೇ ವರ್ಷದಲ್ಲಿ ಮಳೆ ಹಾನಿಯಿಂದ ಮನೆಗಳು ಬಿದ್ದಂಥ ಸಂದರ್ಭದಲ್ಲಿ ನಾವು ಐದು ಲಕ್ಷನೇ ಕೊಟ್ಟಿದ್ದೀವಿ ಈ ಬಾರಿ ಇನ್ನೂ ನಮಗೆ ಕ್ಲಾರಿಟಿ ಸಿಕ್ಕಿಲ್ಲ ಸುಮ್ಮನೆ ನಾನು ಅದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡೋದು ಬೇಡ ನಾನು ಕ್ಲಾರಿಟಿ ತೊಗೊಂಡು ಮಾತಾಡ್ತೀನಿ ಭಾಗಶಃ ಹಾನಿಯು ಕೂಡ ಒಂದರಿಂದ ಮೂರು ಲಕ್ಷದವರೆಗೆಲ್ಲ ಸಿಗ್ತಾ ಇತ್ತು ನಾನು ಅದನ್ನೇ ಹೇಳಿದ್ದು ಹೋದ ಬಾರಿ ಅದು ಏನು ಯಥಾವತ್ತಾಗಿತ್ತು ಅದೇ ರೀತಿ ನಾವು ಮಾಡಿದ್ದೀವಿ ಭಾಗಶಃ ಹಾನಿ ಆಗಿರ್ಬೋದು ಪ್ರಾಯಶಃ ಹಾನಿ ಆಗಿರ್ಬೋದು ಸಂಪೂರ್ಣ ಹಾನಿ ಆಗಿರ್ಲಿಲ್ವಾ ಅಂತ ಈಗ ಇನ್ನೂ ಅದು ಸ್ಪಷ್ಟತೆ ಇಲ್ಲ ಅಂದರೆ ಲೇಟ್ ಆಯ್ತಲ್ಲ ಈಗ ಎಷ್ಟು ದಿನ ಲೇಟ್ ಆಯ್ತು ಮಳೆ ಶುರುವಾಗಿ ಒಂದೂವರೆ ತಿಂಗಳ ಆಯ್ತು ಸಕಾಲದಲ್ಲಿ ಮಳೆ ಆದಷ್ಟು ಬೇಗ ನಾನು ತಿಳ್ಕೊಂಡು ಹೇಳ್ತೀನಿ ಸರ್ಕಾರ ಮಟ್ಟದಲ್ಲಿ ನಾವು ಏನು ತೀರ್ಮಾನ ತಗೊಂಡಿದ್ದೀವಿ ಬಿಜೆಪಿ ಹೇಳ್ತಾ ಇರೋದು ಹಣ ಇಲ್ಲ ಅದರಿಂದ ಅವರು ಈ ಥರ ಮಾಡ್ತಾ ಈ ಇದ್ದಾರೆ ಬಿಜೆಪಿಯವ್ರಿಗೆ ಉತ್ತರ ಕೊಡಲಿಕ್ಕೆ ಸಮರ್ಥರು ನಾವಿದ್ದೀವಿ ಸಿದ್ದರಾಮಯ್ಯ ಸಾಹೇಬರು ಸಮರ್ಥರಿದ್ದಾರೆ ಸಂಪೂರ್ಣವಾಗಿ ಇವತ್ತು ಬಿ ಜೆ ಪಿ ಹತಾಶೆ ಆಗಿದೆ ಗೊಂದಲದಲ್ಲಿದೆ ಸೊ ಅದಕ್ಕೆ ಅವರು ಇಂಥ ಮಾತನ್ನು ಹಳೆಯ ವಿಷಯ ಬಿಟ್ಟು ನಿನ್ನೆ ಶ್ರೀನಿವಾಸ ಪೂಜಾರಿ ಅವರು ಒಂದು ಪತ್ರ ಬರೆದಿದ್ದಾರೆ ಸಿ ಎಮ್ಗೆ ಏನಂದರೆ ಅವರ ಹೆಸರನ್ನು ಉಲ್ಲೇಖ ಮಾಡಿದ ಬಗ್ಗೆ ನೀವು ಸಿ ಬಿ ಐ ತನಿಖೆಗೆ ಕೊಡಿ ಇಲ್ಲ ಅದನ್ನು ಪ್ರೂವ್ ಮಾಡಿ ಇಲ್ಲಾಂದರೆ ವಿಧಾನಸೌಧದಲ್ಲಿ ಎದುರು ಧರಣಿ ಕೂತ್ಕೊಳ್ತೇನೆ ಅಂತ ಪತ್ರ ಬರೆದಿದ್ದಾರೆ ಮುಖ್ಯಮಂತ್ರಿಗಳಿಗೆ ಏನು ಹೇಳ್ತಾರೆ ಅದಕ್ಕೆ ಮುಖ್ಯಮಂತ್ ಮುಖ್ಯಮಂತ್ರಿಗಳನ್ನೇ ತಕ್ಕವಾದಂಥ ಉತ್ತರ ಕೊಡ್ತೀವಿ ಈಗ ಮುಖ್ಯಮಂತ್ರಿಗಳು ಶ್ರೀನಿವಾಸ ಪೂಜಾರಿ ಅವರ ಹೆಸರು ಹೇಳಿದ್ದಾರೆ ಮುಖ್ಯಮಂತ್ರಿಗಳು ಹಾಗೆ ಸುಮ್ ಸುಮ್ಮನೆ ಸುಖ ಸುಮ್ಮನೆ ರಾಜಕಾರಣಕ್ಕೆ ಹೇಳುವಂಥ ಜಾಯಮಣದವರು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಲ್ಲ ತಮಗೂ ಎಲ್ಲರಿಗೂ ಗೊತ್ತಿದೆ ಹದಿನೈದು ಬಾರಿ ಬಜೆಟ್ನ ಮಂಡಿಸಿದಂಥವ್ರು ಜವಾಬ್ದಾರಿ ಸ್ಥಾನದಲ್ಲಿ ಸ್ಥಾನದಲ್ಲಿತ್ಕೊಂಡು ಸುಮ್ಮನೆ ಅವ್ರ ರೀತಿ ರಾಜಕಾರಣಕ್ಕೆ ಆರೋಪ ಮಾಡುವಂಥವ್ರು ಅಂತೂ ಅಲ್ಲ ಏನಾದರೂ ಅವ್ರ ಹತ್ರ ಆ ರೀತಿ ಪಕ್ಕ ಸಬೂತಿದ್ದಾಗ ಅವ್ರು ಮಾತನಾಡ್ತಾರೆ ಸೊ ಶ್ರೀನಿವಾಸ್ ಪೂಜಾರಿ ಅವರು ಪತ್ರವನ್ನು ಬರೆದಿದ್ದಾರೆ ಅಂದರೆ ಅದಕ್ಕೆ ಸಮರ್ಥವಾದಂಥ ಉತ್ತರವನ್ನು ಸಿದ್ದರಾಮಯ್ಯ ಸಾಹೇಬರು ಕೊಡ್ತಾರೆ ಥ್ಯಾಂಕ್ ಯು